ಪಯಣ, ಪಯಣ,
ಹಾ, ಬಂದೆ. ಏನಕ್ಕ, ಏನಾಯ್ತು?
ಯಾಕೆ ಇವನು ನಾಟಕ ಸೇರ್ಸ್ಕೊಂಡಿಲ್ಲ? ನೋಡು, ಮುಖ ಹೇಗ್ ಮಾಡ್ಕೊಂಡಿದ್ದಾನೆ ಅಂತ. ಬೆಳಗ್ಗೆಯಿಂದ ಏನು ತಿಂದಿಲ್ಲ ಗೊತ್ತಾ?
ಅಕ್ಕ, ಮನೇಲಿರೋದು ಗಾಜಿನ ಗ್ಲಾಸ್ನ ಹೊದಾಕ್ಬಿಟ್ಟಿದ್ದಾನೆ. ಅಮ್ಮ ಸೇರ್ಸ್ಬೇಡ ಅಂತ ಹೇಳಿದಾರೆ.
ಕೈ ತೊಳೆದಿತ್ತಮ್ಮ. ಸಾರಿ ಅಂತ ಕೇಳಿದ್ದೀನಿ. ಆಟೋ ಅಮ್ಮ ಹೋಗ್ಬಿಟ್ರು. ಅಕ್ಕ, ಇವನು ಬಾಗಿಲ ಮೇಲೆಲ್ಲ ಹತ್ತಿ ಸಜ್ಜದ ಮೇಲಿರೋ ತಿಂಡಿನೆಲ್ಲ ತಿಂತಾನೆ. ಬೇಕಿದ್ರೆ ಮಧುರನ್ ಕೇಳಿ. ಮಧುರ, ಮಧುರ, ಮಧುರ.
ಯಾಕೋ ಪುಟ್ಟ, ಮನೇಲಿ ಅಷ್ಟೊಂದ್ ತಿಂಡಿ ಇದೆ, ಅಲ್ಲಿ ಯಾಕೆ ಹತ್ತಕ್ ಹೋದೆ ನೀನು?
ಅಮ್ಮ, ಮನೆ ತಿಂಡಿ ಅಂದ್ರೆ ತುಂಬಾ ಇಷ್ಟ. ನೀನ್ ಚೆನ್ನಾಗಿ ಮಾಡಲ್ಲ, ಕೆಟ್ಟ ಕೆಟ್ಟ ತಿಂಡಿ ಮಾಡ್ತೀಯಮ್ಮ, ಬಾಯಲ್ಲಿರಕ್ಕಾಗಲ್ಲ. ಅದಕ್ಕೆ ತೊಳೆದಿದ್ದು.
ಹೌದಾ? ನಿನ್ನ
ಮರ್ಯಾದೆ ತೆಗಿತ್ಯಾ? ಎಲ್ರಿಗೂ ಅಷ್ಟೇ, ಅವ್ರವ್ರ ಮನೆ ಊಟ ತಿಂಡಿ ಪಾತ್ರೆ ಯಾವ್ದು ಇಷ್ಟ ಆಗಲ್ಲ, ಬೇರೆಯವ್ರದ್ದೇ ಇಷ್ಟ ಆಗೋದು.
ಅಕ್ಕ, ಇವನು ನಿನ್ನೆ ನಮ್ಮ ಮನೆಗ್ ಬಂದಿದ್ನ, ಸಾಂಬಾರ್ ಮಾಡ್ಕೊಡಿ ಅಂತ ಕೇಳ್ದ. ನಮ್ಮಮ್ಮ ಎಲ್ಲೋ ಹೊರಗಡೆ ಹೋಗೋದ್ರಲ್ಲಿದ್ರ ಲೇಟ್ ಆಗುತ್ತೆ ಅಂತ ಮಾಡ್ದೆ ಹೋದ್ರು. ಇವನು ಅಳ್ತಾ ಹೋದ.
ನಿಜ ನಿಂಗೆ ಏನೇನ್ ಬೇಕೋ ಅದನ್ನೆಲ್ಲ ಮಾಡಿ ಕೊಡ್ಬೇಕಂತ ಅಲ್ವೇನಾ?
ಎಲ್ರು ಸೇರ್ಕೊಂಡು ಆಗೊಂದು ಕಲ್ಲೆಸಿತೀವ. ನಾನ್ ನಿಮ್ ಜೊತೆ ಮಾತಾಡಲ್ಲ. ಭವಾನಿ ಅಕ್ಕ, ಬನ್ನಿ ಇಲ್ಲಿ.
ಏನಾಯ್ತು ನನ್ ಮುದ್ದು? ಏನಾಯ್ತು ನನ್ ಮುದ್ದು? ಎಲ್ರೂ ಸೇರ್ಕೊಂಡು ನಿಂಗೆ ಕ್ಲಾಸ್ ತಗೊಂತಿದಾರಾ? ಹೆದ್ರು ಬೇಡ, ನಾನಿದ್ದೀನಿ. ನಿಂಗೆ ಒಂದೇ ಒಂದೇಟು ಹೊಡಿಯಕ್ಕೂ ಬಿಡಲ್ಲ, ಬೈಯಕ್ಕೂ ಬಿಡಲ್ಲ.
ಅಕ್ಕ, ಇವ್ನು ಉಯ್ಯಾಲೆನ ಬೀಳ್ಸಿ ಓಡ್ ಬಂದಿದ್ದಾನೆ. ನಾನು ಕಿಟಕಿಯಿಂದ ನೋಡ್ದೆ, ಓಡೋದ. ಅಮ್ಮ ಬಂದು ಬೈತಾ ಇದ್ರು, ಇವನು ತೀಟೆ ಸುಬ್ಬ ಅಂತ. ನೋಡಿ, ಹೇಗ್ ಸೈಲೆಂಟ್ ಆಗಿ ನಿಂತಿದ್ದಾನೆ. ನೀನೊಬ್ಬ ಬಾಕಿ ಇದೆಯಾ? ಏನು? ಗಣೇಶ, ಗಣೇಶ, ಬಾಬಾ ಇಲ್ಲಿ.
ಏನು ಕಣ್ಣಿದ್ದು? ಓಹೋ, ಮಕ್ಕಳು ಸೈನ್ಯ ಬಂದಿದೆ. ಯಾರ್ಯಾರ ಮನೆಯಲ್ಲಿ ಏನೇನ್ ಟೀಕೆ ಮಾಡಿದಾನೆ? ನಮ್ಮನೇಲಿ ಬೆಕ್ಕಿನ ಬಾಲ ತುಳ್ಬಿಟ್ಟಿದ್ದಾನೆ. ಅದು ಮಿಯಾವ್ ಅಂತ ಬೆಲ್ಗೆ ಹೋಗಿರೋದು ಇನ್ನೂ ಬಂದಿಲ್ಲ.
ಪಾಪ, ಇವತ್ತೊಂದಿನ ಬಿಟ್ರೆ ಅವನನ್ನ ನಾಳೆಯಿಂದ ಒಂದ್ ಕೋಲ್ನ ಬಾಗ್ಲಲ್ಲೇ ಇಡೋಣ.
ಕೇಳಿಸ್ಕೊಂಡ್ಯಾ ಪುಟ್ಟ? ಇನ್ನೊಂದ್ಸಲ ಕಂಡೋರ್ ಮನೆಗೆ ಹೋಗಿ ತಿಂತೀಯಾ?
ಸಾರಿ ಅಮ್ಮ, ಇವರೆಲ್ಲ ಎಷ್ಟೊಂದ್ ಕೆಟ್ಟವ.
ಅಕ್ಕ, ನಮ್ಮ ಮನೆಗ್ ದಿನ ಬಂದು ಏನಾದ್ರೂ ಒದಾಕ್ತಾನೆ ಇರ್ತಾನೆ.
ನಾಳೆ ನಿನ್ನ ಹೊರತಾಗ್ತೀವಿ ಹೆಂಗೆ? ಮನುಷ್ಯ ನೀವು ರಾಕ್ಷಸರು ಎಲ್ಲರೂ ಸೇರಿ ನನ್ ಮರ್ಯಾದಿನ ಮೂರ್ ಕಾಸ್ಗೆ ಹರಾಜಾಕ್ಬಿಟ್ರು ಕಣ. ನಾಳೆಯಿಂದ ನಿಮ್ಮನೇಲೆ ಊಟ ತಿಂಡಿ. ಹೋಟೆಲ್ಗೋಗಿ ತಿಂತೀನಿ, ಇವತ್ತು ಮನೆ ತಿನ್ನಲ್ಲ. ನೋಡಿದ್ರೆ ಅಕ್ಕ, ನಿಮ್ಗೆ ಮನೆ ಊಟ ಅಂದ್ರೆ ಅಲರ್ಜಿ.
ಯಬ್ಬ ಯಬ್ಬ ಯಬ್ಬ, ಒಬ್ರಾದ್ಮೇಲೆ ಒಬ್ರು ಚಿಕ್ಕ ಹುಡುಗನ ಮೇಲೆ ಕಲ್ಲೆಸಿತಿದಾರಲ್ಲ. ನನಗೆ ನನ್ ಬಾಲ್ಯನೇ ನೆನಪಾಯ್ತು. ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ ನನ್ನನ್ನು ಕ್ಯಾಕರ್ಸೋಗಿತ್ತಾರೇನೋ. ಬೇಡಪ್ಪ, ಕಣ್ಣಿಗೆ ಕಾಣಿಸ್ದಂಗೆ ಮರಿಯಾಗಿದ್ ಬಿಡೋಣ. ಇನ್ನು ಯಾರ್ಯಾರಿಗೆ ಹೇಳ್ಬೇಕನ್ಸುತ್ತೋ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ನಾನು ಇಲ್ಲೇ ನಿಂತ್ಕೊಂಡು ನೋಡ್ತೀನಿ.
ಯಾಕಮ್ಮುದು ಆ ಥರ ಎಲ್ಲ ಮಾತಾಡೋದು? ಅಮ್ಮನ್ ಕೈ ರುಚಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾಳೆಯಿಂದ ತಿನ್ ನೋಡು. ನೋಡು, ಇವ್ರು ಯಾರು ನಿನ್ ಕಡೆ ತಿರುಗು ನೋಡ್ತಿಲ್ಲ, ತಿರುಗ್ ನೋಡೋ ಹಾಗ್ ಮಾಡು.
ಬಾಯ್ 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 ಬಾಯ್. ಅಮ್ಮ ಆಯ್ತಮ್ಮ, ಮನೆ ಬರ್ತಾನೆ ತಿಂತೀನಿ. ಯೂಟ್ಯೂಬ್ ನೋಡಿ ವೈಸಿ ಅಜ್ಜಿ ಮಾವು ಎಲ್ಲದಕ್ಕೂ ಶೂತಿ ಪೆರ್ವವೇ ಆಗ್ತಾರೆ.
ಸರಿ, ಇವಾಗ ನಾನ್ ನಿನ್ನ ಹತ್ರ ಅಡ್ಗೆ ಹೇಳಿಸ್ಕೋಬೇಕಲ್ವಾ?
ಅಕ್ಕ, ಈಗ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡಿ. ಅಡ್ಗೆ ಏನು ಸೂಪರ್ ಆಗಿ ಮಾಡ್ತೀರಾ, ಆದ್ರೆ ಬಾಯಲ್ಲಿ ಇಡಕ್ಕಾಗಲ್ಲ. ನೋಡಕ್ ಮಾತ್ರ ಚೆನ್ನಾಗಿರುತ್ತೆ, ಆದ್ರೆ ಉಪ್ಪಿಲ್ಲ ಖಾರ ಇಲ್ಲ. ಅದು ಈಗ್ಲಿಂದಾನೇ ಬಿ ಪಿ ಶುಗರ್ ಬರ್ಬಾರ್ದು ಅಂತ ನೋಡ್ಕೊತಿದ್ದೀರ ಅಲ್ವಾ ಅಕ್ಕ?
ಏನಿದು ಚಿಕ್ಕ ವಯಸ್ಸಲ್ಲಿ ಈ ತರ ಅಡಿಗೆ ಮಾಡ್ಕೊಂತಿದ್ದೀನಿ, ಚೆನ್ನಾಗಿ ಮಾಡ್ಕೊಂತೀನಿ. ಅಮ್ಮ, ಎಲ್ರು ಸೇರ್ಕೊಂಡು ನಿಂಗೆ ಅಡುಗೆ ಕಲಿಸ್ತಿದ್ದಾವೆ. ಚೆನ್ನಾಗಿ ಮಾಡೋದನ್ನ ಕಲ್ತ್ಕೋ ಅಮ್ಮ.
ಆಯ್ತು, ನಾಳೆಯಿಂದ ಇಷ್ಟಿಷ್ಟು ಉಪ್ಪು ಖಾರ ಸುರಿತೀನಿ, ಜೋಲ್ ಸುರ್ಸ್ಕೊಂಡು ತಿನ್ನು.
ಕೋಪ ಮಾಡ್ಕೋಬೇಡ ಅಮ್ಮ, ಇವೆಲ್ಲ ಹೇಳೋದ್ ನಿನ್ ಒಳ್ಳೇದಕ್ಕೆ.
ಏನೇ ಆದ್ರೂ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ನಾಳೆಯಿಂದ ಆದಿತ್ಯನ ಮನೆಯಲ್ಲಿ ಘಮ ಘಮ ಅಡ್ಗೆ. ಗುಡ್. ನಾಳೆ ಊಟಕ್ಕೆ ನಾನು ಬರ್ತೀನಿ ಕಣೋ, ಕರಿಯೋದ್ ಮರಿಬೇಡ. ಬಾಯ್.
ನಾನು ಬರ್ತೀನಿ, ಕೇಕ್ ಮಾಡ್ಕೊಡು. ಹೇಗ್ ಮಾಡುದು ಅಂತ ಇಲ್ಲಿ ಕಲ್ಸ್ತೀನಿ. ಓಕೆ, ಮರಿಬೇಡ, ಬಾಯ್ ಕಣ್ಣು. ನನ್ಗೆ ಪಲಾವ್ ಅಂದ್ರೆ ಇಷ್ಟ ಕಣೋ, ಮಾಡ್ಕೊಡು. ಓಕೆ.
ಏನಪ್ಪ ಇದು, ಎಲ್ರು ಒಂದಾಗ್ಬಿಟ್ರು. ನನಗೂ ವೆರೈಟಿ ವೆರೈಟಿ ಅಡ್ಗೆ ತಿನ್ಬೇಕಂತ ಆಸೆ. ಅಕ್ಕ, ನಾನು ಬರ್ಲ? ಅಯ್ಯೋ, ಕೇಳಿಸ್ತಿಲ್ವೇ?
ನನ್ಗಂತೂ ಈಗ್ಲೇ ಹೊಟ್ಟೆ ಹಸಿತಿದೆ ಕಣೋ. ನಾಳೆ ಒಳಗೂ ಏನು ತಿನ್ನಲ್ಲ, ನಿಮ್ ಮನೇಲೇ ತಿಂಡಿ ತಿನ್ನೋದು. ಬಾಯ್.
ಒಬ್ಬೊಬ್ರೇ ಹೋಗ್ತಿದಾರಲ್ಲಪ್ಪ, ನಾನೇನ್ ಮಾಡ್ಲಿ ಇಲ್ಲಿ ನಿಂತ್ಕೊಂಡು? ಅಕ್ಕ ಅಕ್ಕ, ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡೆ. ನನ್ಗೆ ಪಾಯಸ ಅಂದ್ರೆ ಇಷ್ಟ, ಅದನ್ನೇ ಮಾಡಿ. ಬಾಯ್. ಓಕೆ ಕಣೋ, ಬರ್ತೀನಿ, ಬಾಯ್ ಬಾಯ್.
ಆಯ್ತಮ್ಮ, ಎಲ್ರು ಬರ್ಲಿ. ಆದ್ರೆ ನಾನು ಆಟಕ್ಕೆ ಹೋಗ್ತೀನಿ.
ಕೈ ತಾಗಿ ಬಿತ್ತಮ್ಮ.
ಕೈ ತಾಗಿ ಬಿಟ್ಟಮ್ಮ.
ಹಾ, ಇನ್ನೊಂದ್ಸಲ ಹೇಳು.
ಅಮ್ಮ ಹೇಳಿದ್ರು ಸೇರ್ಸ್ಬಾರ ಅಂತ.
ನಿಂದೆ ಕೈ ತಾಗಿ ಬಿತ್ತಮ್ಮ.
ಕೈ ತಾಗಿ ಬಿಟ್ಟಮ್ಮ.
ಹಾ, ಒನ್ ಮೋರ್ ಮಾನಿಟ್ರ್. ಅಮ್ಮ ಸೇ
ಅಮ್ಮ ಸೇರ್ಸ್ಬಾರ ಅಂತ ಹೇಳಿದ್ರು. ಕೈ ತಾಗಿ ಬಿಟ್ಟಮ್ಮ.
ಕರೆಕ್ಟ್. ಅಮ್ಮನ ಕಣ್ಣು ನೋಡ್ಕೊಂಡು. ಆದ್ರೆ ಹಿಂಗಂದ್ರೆ ಕೈ ತಾಗಿ ಬಿತ್ತಮ್ಮ, ಅಮ್ಮ ಹೊಡಿಬಾರ್ದು ಅಂತ. ಕೈ ತಾಗಿ ಬಿತ್ತಮ್ಮ ಹೇಳು. ಹಾ, ಕರೆಕ್ಟ್. ಓಕೆ ಬಿಡು. ನೋಡ್ತಾರೆ, ಇಲ್ಲಿ ನೋಡ್ಬಾರ್ದು.
ಮಾಡೆ.
ಅಮ್ಮ ಸೇರಿಸ್ಬೇಡ ಅಂತ ಹೇಳಿದ್ದಾರೆ.
ಅಮ್ಮ ಸೇರ್ಸ್ಬಾರ ಅಂತ ಹೇಳಿದ್ದಾರೆ.
ಆಕ್ಷನ್.
ಅಮ್ಮ
ಪುಟ್ಟ ನೋಡ್ತಾ ಇರು, ಇಲ್ಲೇ ನೋಡ್ಬೇಕು, ಕ್ಯಾಮ್ರಾ ನೋಡ್ಬಾರ್ದು. ಆಕ್ಷನ್.
ಅಮ್ಮ ಅಂತ ಸೇರ್ಸ್ಬಾರ.
ಏಯ್, ಅಮ್ಮ ಸೇರಿಸ್ಬೇಡ ಅಂತ ಹೇಳಿದ್ದಾರೆ.
ಅಮ್ಮ ಸೇರ್ಸ್ಬಾರ.
ಜೋರಾಗಿ ಹೇಳ್ಕೊ.
ಅಮ್ಮ ಸೇರ್ಸ್ಬಾರ ಅಂತ ಹೇಳಿದ್ದಾರೆ.
ಹಾ, ಆಕ್ಷನ್.
ಅಮ್ಮ
ಅಮ್ಮ ಸೇರಿಸ್ಬೇಡ ಅಂತ ಹೇಳಿದ್ದಾರೆ. ಆಕ್ಷನ್.
ಅಮ್ಮ ಸೇರ್ಸ್ಬಾರ ಅಂತ ಹೇಳಿದ್ದಾರೆ.
ಪುಟ್ಟ ನಿಂದೆ. ಆಕ್ಷನ್. ಪುಟ್ಟ ನಿಂದೆ. ಆಕ್ಷನ್ ಅಂದ ತಕ್ಷಣ ರೋಲು ರೋಲಿಂಗ್ ಆಕ್ಷನ್ ಅಂದ ತಕ್ಷಣ ಕೈ ತಾಗಿ ಬಿತ್ತಮ್ಮ ಅನ್ಬೇಕು. ನೋಡ್ತಾ ಇರು. ಆಕ್ಷನ್.
ಕೈ ತಾಗಿ ಬಿಟ್ಟಮ್ಮ.
ಹಾ, ಇವಾಗ ಇಲ್ಲಿಂದ ಇಲ್ಲಿಂದ ನೋಡ್ತಾ ಇರು. ಆಕ್ಷನ್ಗೆ ಅಲ್ಲಿ ನೋಡ್ತಾ ಇರು. ಇಲ್ಲಿ ಹಿಂಗಿದ್ದೆ. ಸಾರಿ ಅಂತ ಕೇಳಿದ್ದೀನಿ.
ಸಾರಿ ಅಂತ ಕೇಳಿದ್ದೀನಿ.
ಕೈ ಇಟ್ಕೊಂಡು ಸಾರಿ ಅಂತ ಕೇಳಿದ್ದೀನಿ. ಹೇಳ್ಕೊ. ಹಿಂಗಿದ್ದಿದ್ದು ಸಾರಿ ಅಂತ ಕೇಳಿದ್ದೀನಿ.
ಸಾರಿ ಅಂತ ಕೇಳಿದ್ದೀನಿ.
ಕರೆಕ್ಟ್. ಅಮ್ಮನ್ ನೋಡ್ತಾ ಇರು, ಅಮ್ಮನ್ ನೋಡ್ತಾ ಇರು. ಅಲ್ಲಿಂದ ಅವಳನ್ನ ನೋಡಿ ಸಾರಿ ಅಂತ ಕೇಳಿದ್ದೀನಿ ಅಂತ ಬೈಯೋ. ಅಮ್ಮನ್ ನೋಡ್ತಾ ಇರು. ಇಲ್ಲಿ ನೋಡಬಾರ್ದು, ಇಲ್ಲಿ ನೋಡಬಾರ್ದು. ಆಕ್ಷನ್. ಸಾರಿ ಅಂತ ಕೇಳಿದ್ದೀನಿ. ನೋಡ್ರಿ, ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ.
ಸಾರಿ ಅಂತ ಕೇಳಿ ಸಾರಿ ಅಂತ ಕೇಳಿದ್ದೀನಿ.
ಆಯ್ತು, ಹಿಂಗೆ ಹಿಡ್ಕೊ, ಅಲ್ಲಿ ಇಟ್ಕೊ. ಕಂಟಿನ್ಯೂಟಿ ನೋಡ್ತಾ ಇರು. ಸಾರಿ ಅಂತ ಕೇಳಿ ಆದ್ರೂ ಇವ್ರಮ್ಮ ಇವ್ರಮ್ಮ ಹೊಡೆದ್ರು, ಹೊಡೆದ್ರು.
ಅದು ಇವಮ್ಮ ಇವಮ್ಮ ಹೌದು
ಹಾ, ಆದ್ರೂ
ಅದು ಇವಮ್ಮ.
ಹೊಡೆದ್ರು. ಆ, ರೆಡಿ. ಹ್ಮ್ ಅಂತ ಹೆಂಗಿರು ಮುಖ? ಹಾ, ಆ ಥರ ಕರೆಕ್ಟ್. ಹ್ಮ್, ಹಿಂಗೆ ಇರಬೇಕು. ಓಕೆ. ಹಾ, ಇವಾಗ ನೀವೆಲ್ಲ ಅಲ್ಲೇ ನೋಡ್ತಾ ಇರಿ. ಪುಟ್ಟ ಅಮ್ಮ ಮುಖ ನೋಡು. ಆಕ್ಷನ್. ಅಮ್ಮ ಅವ್ರ ಮನೆ ತಿಂಡಿ ಅಂದ್ರೆ ತುಂಬಾ ಇಷ್ಟ. ಆಕ್ಷನ್.
ಅಮ್ಮ
ಇರು ಇರು ಇರು, ಜೋರಾಗಿ ಹೇಳ್ಬೇಕು ಆಕ್ಷನ್ ಅಂದ್ಮೇಲೆ. ನೋಡ್ತಾ ಇರೋ. ಆಕ್ಷನ್.
ಅಮ್ಮ ಮನೆ ತಿಂಡಿ ಅಂದ್ರೆ ತುಂಬಾ ಇಷ್ಟ.
ಕರೆಕ್ಟ್. ಆಕ್ಷನ್.
ಅಮ್ಮ ಮನೆ
ಆ, ನನ್ನನ್ನು ನೋಡಬಾರ್ದು, ಅಲ್ಲಿ ಡೈರೆಕ್ಟ್ ಅಲ್ಲಿಗೆ. ಅಮ್ಮ ಅವ್ರ ಮನೆ ತಿಂಡಿ ಅಂದ್ರೆ ತುಂಬಾ ಇಷ್ಟ. ಇರೋ ಇರು ಇರು, ನೋಡ್ತಾ ಇರು. ಆಕ್ಷನ್ ಅಂತೀನಿ. ಆಕ್ಷನ್.
ಚೆನ್ನಾಗೇ ಮಾಡಲ್ಲ.
ಕರೆಕ್ಟು, ಜೋರಾಗಿ ಹೇಳ್ಬೇಕು ಅಲ್ಲಿಂದ. ಆಕ್ಷನ್ ಅಂತೀನಿ, ನೋಡ್ತಾ ಇರು ಪುಟ್ಟ. ಎಷ್ಟೊಂದು ಡಿಸ್ಟರ್ಬೆನ್ಸ್ ಅಲ್ಲ ಪುಟ್ಟ, ನೋಡ್ತಾ ಇರು, ಜೋರಾಗಿ ಹೇಳು. ಆಕ್ಷನ್.
ಚೆನ್ನಾಗೇ ಮಾಡಲ್ಲ.
ಆಕ್ಷನ್.
ನೀನ್ ಚೆನ್ನಾಗೇ ಮಾಡಲ್ಲ.
ಕರೆಕ್ಟು, ನನ್ನನ್ನು ನೋಡಬಾರ್ದು, ಅಲ್ಲಿಂದ ಡೈರೆಕ್ಟ್ ಇನ್ನೊಂದ್ಸಲ ಆಕ್ಷನ್. ಪುಟ ಏನು ಗೊತ್ತಾ, ಆಕ್ಷನ್ ಅಂದ ತಕ್ಷಣ ಮಾಡಬೇಕು. ಆಕ್ಷನ್ ಅಂದ ತಕ್ಷಣ ನೀನು ಚೆನ್ನಾಗೇ ಮಾಡಲ್ಲ ಅನ್ಬೇಕು. ನೋಡ್ತಾ ಇರು. ಆಕ್ಷನ್.
ನೀನ್ ಚೆನ್ನಾಗೇ ಮಾಡಲ್ಲ.
ಹಾಂ, ವೆರಿ ಗುಡ್. ಈ ಕಡೆ ನೋಡಬಾರ್ದು, ವೆರಿ ಗುಡ್. ನೀನು ಚೆನ್ನಾಗಿ ಬಾಯಲ್ಲಿ ಇಡೋಕ್ಕಾಗಲ್ಲ. ಬ್ಯಾಕ್ ಆಕ್ಷನ್. ಹಾಂ, ರೆಡಿ ರೆಡಿ, ಕರೆಕ್ಟ್.
ಬಾಯಲ್ಲಿರಕ್ಕಾಗಲ್ಲ.
ಆಕ್ಷನ್ ಲೇಟ್ ಆಗುತ್ತೆ ಅಂತ ಮಾಡದೆ ಹೋದ್ರು. ಇವನು ಅಳ್ತಾ ಹೋದ.
ಅಕ್ಕ ಅಕ್ಕ ನಿನ್ನೆ ಇವನು ನಮ್ಮ ಮನೆಗ್
ಅಕ್ಕ ನಿನ್ನೆ ಅವನು ನಮ್ಮ ಮನೆಗೆ ಬಂದಿದ್ದ,
ಅಕ್ಕ ನಿನ್ನೆ ಇವನು ನಮ್ಮ ಮನೆಗ್ ಬಂದಿದ್ದ, ಸಾಂಬಾರ್ ಸಾಂಬಾರ್ ಮಾಡ್ಕೊಡಿ ಅಂತ ಹೇಳ್ದ.
ಸಾಂಬಾರ್ ಮಾಡ್ಕೊಡಿ ಅಂತ ಹೇಳ್ದ. ಅಮ್ಮ ಹೊರಗಡೆ ಹೋಗೋದ್ರಲ್ಲಿದ್ರ,
ಅಮ್ಮ ಹೊರಗಡೆ ಹೋಗೋದ್ರಲ್ಲಿ ಇದ್ರ
ಲೇಟ್ ಆಗುತ್ತೆ ಅಂತ ಮಾಡದೆ ಹೋದ್ರು.
ಲೇಟ್ ಆಗುತ್ತೆ ಅಂತ ಮಾಡ್ದೆ ಹೋದ್ರು.
ಈ ಕಡೆ ಬನ್ನಿ.
ಅಳ್ತಾ ಹೋದ. ಮಾ ಲೇಟ್ ಆಗುತ್ತೆ ಮಾಡ.
ರೆಡಿ ರೆಡಿ. ಏನು
ನಿಜ ಕಾಯಿನ್ಗೆ
ಇವನು ಹಾಗೆ ಮಾಡ್ತಾನೆ,
ಇವನು ಹಾಗೆ ಮಾಡ್ತಾನೆ. ನಿನ್ಗೇನೆ
ಅವನಿಗೆ ಏನೇನ್ ಬೇಕೋ ಎಲ್ಲ ಮಾಡ್ಕೊಡ್ಬೇಕಂತೆ
ಅವ್ನ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಮಾಡ್ಕೊಡ್ಬೇಕಂತೆ ಅಲ್ವೇನಾ?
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 ನೀನು ಹ್ಮ್ ನೀವು ಹ್ಞೂ ಅಂದ ತಕ್ಷಣ ಹ್ಮ್ ಅಂತ ಹೋಗಿ ಅಂತ ಹಿಂಗ್ ನೋಡು, ಅಮ್ಮ ಹೊಡೆದ್ರು ಹ್ಮ್ ಹಿಂಗ್ ನೋಡು ಅಮ್ಮನ, ಹಾ ಆ ಥರ. ನೀನು ಅಲ್ವೇನೋ ಕೇಳು, ಅಲ್ವೇನಾ?
ಅಲ್ವೇನಾ?
ಹ್ಮ್ ಒಂದ್ ನೋಡಿರಿ, ಹಂಗೆ ಕುಟ್ಬೇಡಿ, ಹಂಗಲ್ಲ, ಹಿಂಗೆ ಕುಟ್ಟಿದ್ರೆ ಕಾಣಲ್ಲ. ಹ್ಮ್ ಹಾ ಹ್ಮ್ ಅಂತ ನೋಡು ಅಮ್ಮನ. ಹ್ಮ್ ಹಾ ಆ ಥರ.
ಆಗೊಂದು ಕಲ್ಲು ಎಸಿತೀವ.
ಕರೆಕ್ಟ್, ಈ ಕಡೆ ನೋಡ್ಬಾರ್ದು. ಮಾಡ್ತಾ ಆಕ್ಷನ್.
ಕಲ್ಲೆ
ನಿಮ್ ಜೊತೆ
ನಿಮ್ ಜೊತೆ ಮಾತಾಡಲ್ಲ.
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 ಎಲ್ರು ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳಿ, ಮಾತಾಡಲ್ಲ ಅಂತ. ಈಗ ಆಕ್ಷನ್ಗೆ ನಾನು ಇನ್ಮೇಲೆ ನಿಮ್ ಜೊತೆ ಮಾತಾಡಲ್ಲ. ಆಕ್ಷನ್.
ನಾನು ನಿನ್ನ ಮಾತಾಡಲ್ಲ.
ಈಗ ಇವ್ರನ್ನೇ ನೋಡ್ಬೇಕು, ಒನ್ ಮೋರ್ ಇವ್ರನ್ನು ನೋಡ್ಬೇಕು, ಇವ್ರನ್ನು ಇವ್ರನ್ನು ಹಿಂಗೆ ನೋಡು, ನಿಮ್ದು ಮಾಡ್ಕೊಡ್ತೀನಿ. ನಾನು ಇನ್ಮೇಲೆ ನಿಮ್ ಜೊತೆ ಮಾತಾಡಲ್ಲ. ಎಲ್ಲರನ್ನು ನೋಡು, ಅಲ್ಲಿ ನೋಡ್ತಾ ಇರು ಫಸ್ಟು. ಆಕ್ಷನ್.
ನಾನು ನಿನ್ನ ಮಾತಾಡಲ್ಲ.
ಹಾ, ನಿಮ್ ಜೊತೆ ನಾನು ಇನ್ಮೇಲೆ ನಿಮ್ ಜೊತೆ ಮಾತಾಡಲ್ಲ.
ನಿಮ್ ಜೊತೆ ಮಾತಾಡಲ್ಲ.
ಕರೆಕ್ಟು. ಆಕ್ಷನ್.
ನಾನು ನಿಮ್ಮ ನಿಮ್ ಜೊತೆ ಮಾತಾಡಲ್ಲ.
ನಾನು ಇನ್ಮೇಲೆ ನಿಮ್ ಜೊತೆ ಮಾತಾಡಲ್ಲ. ಆಕ್ಷನ್.
ನಾನು ನಿಮ್ ಜೊತೆ ಮಾತಾಡಲ್ಲ.
ಕರೆಕ್ಟು. ಆಕ್ಷನ್ ಹೇಳಿದ್ಮೇಲೆ ಹೇಳ್ಬೇಕು, ಗ್ಯಾಪ್ ಕೊಟ್ಟು. ನಾನು ಇನ್ಮೇಲೆ ನಿಮ್ ಜೊತೆ ಮಾತಾಡಲ್ಲ. ನೋಡ್ತಾ ಇರು. ಆಕ್ಷನ್. ಒಂದೇ ಒಂದೇಟು ಹೊಡಿಯಕ್ ಬಿಡಲ್ಲ ಅವ್ರ ಕಡೆ, ಹ್ಮ್ ಬೈಯಕ್ಕೂ ಬಿಡಲ್ಲ ಈ ಕಡೆ. ಓಕೆ ಮಾಡು. ಏ ಎಲ್ಲರೂ ಸೇರ್ಕೊಂಡು ಕ್ಲಾಸ್ ತಗೋತಿದ್ದೀರಾ?
ಎಲ್ರು ಸೇರ್ಕೊಂಡು ಎಲ್ರು ಸೇರ್ಕೊಂಡು ಕ್ಲಾಸ್ ತಗೋತಿದ್ದೀರಾ?
ಎದ್ರು ಬೇಡ ಮಗು, ನಾನಿದ್ದೀನಿ.
ಎದ್ರು ಬೇಡ ಮುದ್ದು, ನಾನಿದ್ದೀನಿ.
ನಿನ್ಗೊಂದೇ ಒಂದು
ನಿನ್ಗೆ ಒಂದೇಟು ಹೊಡಿಯಕ್ ಬಿಡಲ್ಲ.
ಒಂದೇ ಒಂದು.
ಕೈ ಹಿಂಗೆ ಹಿಂಗಿಡು,
ನಿಂಗೆ ಒಂದೇ ಒಂದೇಟು ಹೊಡಿಯಕ್ ಬಿಡಲ್ಲ, ಬೈಯಕ್ಕೂ ಬಿಡಲ್ಲ.
ಡಬ್ಬ ಥರ ಮಾಡ್ಬೇಡ ಅಲ್ಲಿಯ. ಯಾವಾಗ ನೋಡಿದ್ರು ಯಾವಾಗ ಕಲಿಯೋದು ನೀನು? ಹಿಂಗೆ ಎಲ್ರು ಸೇರ್ಕೊಂಡು ಇವನಿಗೆ ಕ್ಲಾಸ್ ತಗೋತಿದ್ದೀರಾ? ಹ್ಮ್ ಹೆದ್ರು ಬೇಡ ಪುಟ, ನಾನಿದ್ದೀನಿ. ನಿಂಗೆ ಒಂದೇ ಒಂದು ಬೈಯ, ನಿಂಗೆ ಒಂದೇ ನಿನ್ಗೆ ಒಂದೇ ಒಂದು ಏಟು ಹೊಡಿಯೋಕ್ಕೂ ಬಿಡಲ್ಲ, ಬೈಯಕ್ಕೂ ಬಿಡಲ್ಲ. ಹ್ಮ್ ಆ ಥರ.
ಸೇರ್ಕೊಂಡು ನಿಂಗೆ ಕ್ಲಾಸ್ ತಗೋತಿದಾರಾ?
ಆಕ್ಷನ್.
ಪೀಸ್ ಬಂದಿದ್ದಾನೆ.
ಬೀಳ್ಸಿ ಓಡ್ ಬಂದಿದ್ದಾನೆ ಬಾ. One more. Action.
ಇನ್ನೊಬ್ಬ ಬಾಕಿ ಇದೆಯಾ? ನಾವು
ಹೇಳು. ಆಕ್ಷನ್.
ನೀನೊಬ್ಬ ಬಾಕಿ ಇದೆಯಾ? ಹೇಳು.
ಇನ್ನೂ ಜೋರು ಕೈ ತೋರಿಸು. ನೀನೊಬ್ಳು ಬಾಕಿ ಇದ್ಯಾ ಹೇಳು. ಆಕ್ಷನ್.
ಇನ್ನೊಬ್ಬ ಬಾಕಿ ಇದೆಯಾ? ಹೇಳು.
ಆಕ್ಷನ್. ಪ್ರಣೇಶ ಪ್ರಣೇಶನ ಕರಿಬೇಕು ಫಸ್ಟ್, ಅವಳನ್ನ ನೋಡ್ತಾ ಇರು. ಆಕ್ಷನ್. ಎಲ್ರಿಗೂ ನೋಡ್ಬೇಕು, ಎಲ್ರೂ ನೋಡ್ಕೊಂಡು.
ಏನು ಅನ್ಬೇಡಿ, ನಾಳೆಯಿಂದ ಒಂದ್ ಕೋಲನ್ನ ಬಾಗ್ಲಲ್ಲೇ ಇಡೋಣ.
ಹಾ,
ಬೆಳಗ್ಗೆ ಓಡೋಗಿರೋದು ಇನ್ನೂ ಬಂದಿಲ್ಲ. ಪಾಪ ಬಿಡ್ರಿ ಅವನನ್ನ.
ಏನು ಪಾಪ ಬಿಡು.
ಇವತ್ತೊಂದಿನ ಗಂಟ್ಲು ಸರಿ ಮಾಡ್. ಆಕ್ಷನ್.
ಸಾರಿ ಅಮ್ಮ, ಇವರೆಲ್ಲ ಇಷ್ಟು ಕೆಟ್ಟವ್ರ?
ಹಾ, ಜೋರಾಗಿ ಹೇಳು. ಸಾರಿ ಅಮ್ಮ.
ಸಾರಿ ಅಮ್ಮ, ಇವರೆಲ್ಲ ಇಷ್ಟು ಕೆಟ್ಟವ್ರ?
ಹಾ,
ಕೊಂಡ್ಯ ಪುಟ್ಟ, ಇನ್ನೊಂದ್ಸಲ ಕಟ್ಟೆ.
ನೀನು ಪ್ರಯತ್ನನೇ ಪಡಲ್ಲ.
ಅಕ್ಕ ದಿನಾಗ್ಲೂ ನಮ್ಮ ಮನೆಗೆ ಬಂದು ಏನಾದ್ರೂ ಓದಾಗ್ತಾ ಇರ್ತಾನೆ.
ಹಾ, ಓಕೆ. ಅಕ್ಕ ದಿನಾಲು ನಮ್ಮ ಮನೆಗೆ ಬಂದು. ಕಣ್ಣು ನೋಡು, ಅಕ್ಕನ ಕಣ್ಣು ನೋಡು. ಆಕ್ಷನ್.
ಅಕ್ಕ ನಮ್ಮ ಮನೆ ಏನ
ನಮ್ಮ ಮನೆಗೆ ದಿನಾ ಬಂದು. ಆಕ್ಷನ್.
ನಮ್ಮ ಮನೆಗೆ ಬಂದು.
ಆಕ್ಷನ್ಗೆ ಪಾಸ್ ಕೊಡು. ಅಕ್ಕ ದಿನ ನಮ್ಮ ಮನೆಗೆ ಬಂದು. ಆಕ್ಷನ್.
ಅಕ್ಕ ನಮ್
ನಮ್ಮ ಮನೆಗೆ ದಿನಾ ಬಂದು.
ಆಕ್ಷನ್.
ಅಕ್ಕ ನಮ್ಮ ಮನೆ ನಿಮ್ಮ ಹೊದಾಕ್ತೀವಿ.
ನಾಳೆ ನಾವೇ ನಿನ್ನನ್ನ.
ಇನ್ಮೇಲೆ
ಆಯ್ತು, ನಾಳೆ
ನಾಳೆ ನಾವೇ
ನಾಳೆ
ನಾವೇ ನಿನ್ನನ್ನ.
ನಾವೇ ನಿನ್ನ ಹೊಡೆದಾಕ್ತೀವಿ.
ಹೆಂಗೆ?
ಹೆಂಗೆ?
ಆ ಆ ಜೋರಾಗಿ ಎರಡು ಕೈಯಿಂದ ಮಾಡು. ಆ ಆ ಮಾಡು. ಹಾ, ಅವಳು ಮುಖದ ಹತ್ರ. ಆ ಆ ಹಾ, ರೆಡಿ. ನಾಳೆ ನಾವೇ ನಿನ್ನನ್ನ ಹೊಡೆದಾಕ್ತೀವಿ. ಹೆಂಗೆ ಹೇಳ್ಕೊಂಬಯ್ತಾ?
ನಾಳೆ ನಾಳೆ ನಿಮ್ಮ ನಿನ್ನನ್ನ ನಾವೇ ನಿನ್ನನ್ನ ಹೊಡೆದಾಕ್ತೀವಿ.
ನಾಳೆ ನಾವೇ ನಿನ್ನನ್ನ.
ಹೆಂಗೆ?
ಹೆಂಗೆ? ಆಕ್ಷನ್. ಇಲ್ಲಿ ನೋಡ್ಬೇಡ, ಅಲ್ಲಿ ನೋಡು.
ನಾಳೆ
ನಾಳೆ ನಾವೇ ನಿನ್ನನ್ನ ಹೊಡೆದಾಕ್ತೀವಿ. ನಾಳೆ ನಾವೇ ನಿನ್ನನ್ನ. ಆಕ್ಷನ್.
ನಾಳೆ ನೀ
ನಾವೇ ನಿನ್ನನ್ನ ನಾವೇ.
ನಾವೇ ನಿನ್ನನ್ನ ಹೊಡೆದಾಕ್ತೀವಿ. ಹೆಂಗೆ?
ಹಾ, ಇನ್ನೊಂದ್ಸರ ನೋಡ್ತಾ ಇರಲ್ಲಿ.
ಸೌಂಡ್ ಬರಬೇಕು.
ಜೋರು. ಆ ಆ ನಾಳೆ ನಾವೇ ನಿನ್ನನ್ನ. ಮನುಷ್ಯರ ನೀವು ರಾಕ್ಷಸರು. ಆಕ್ಷನ್.
ಮನುಷ್ಯ ನೀವು ರಾಕ್ಷಸರು.
ನನ್ನ ನೋಡ್ಬಾರ್ದು, ಅವರನ್ನೇ ನೋಡ್ತಾ ಇರ್ಬೇಕು. ಮನುಷ್ಯ ನೀವು ರಾಕ್ಷಸರು. ಆಕ್ಷನ್.
ಮನುಷ್ಯ
ಇರು ಇರು, ಆಕ್ಷನ್ ಅಂತ. ಹಾ, ಕರೆಕ್ಟ್, ಆಕ್ಷನ್ ಅಂತೀನಿ. ನೋಡ್ತಾ ಇರು ಕೋಪದಲ್ಲಿ ಅವಳನ್ನ. ಆಕ್ಷನ್. ನಿನ್ ಮರ್ಯಾದಿನ ಇಲ್ಲಿ ಇಲ್ಲಿ ಲುಕ್ ಕೊಡು.
ಮರ್ಯಾದಿನ
ಎಲ್ಲರೂ ಸೇರಿ ನಿನ್ ಮರ್ಯಾದಿನ ಮೂರು ಕಾಸಿಗೆ ಹರಾಜು ಹಾಕ್ಬಿಟ್ರು ಕಣೋ. ಆಕ್ಷನ್.
ಎರಡು ಸರಿ ನಿನ್
ಮರ್ಯಾದಿನ
ಆಕ್ಷನ್.
ಎರಡು ಸರಿ ನಿನ್ ಮರ್ಯಾದೆನ ಮೂರ್ ಕಾಸ್ನ ಅರಾಜ್ ಮೂರ್ ಕಾಸು.
ಮೂರು ಕಾಸಿಗೆ. ಆಕ್ಷನ್.
ಎರಡು ಸರಿ
ನಿನ್ ಮರ್ಯಾದೆನ
ಆಕ್ಷನ್.
ಎದ್ರು ಸೇರಿ ನಿನ್ ಮರ್ಯಾದೆನ ಮೂರ್ ಕಾಸ್ಗೆ ಹರಾಜಾಕ್ಬಿಟ್ರು.
ಅಲ್ಲಿ ಕೇಳು, ಅವ್ರಿಗೆ ಡೈಲಾಗ್ ಬರತ್ತೆ, ನನಗಲ್ಲ.
ಮೂರ್ ಕಾಸ್ಗೆ ಹರಾಜ್ ಹಾಕ್ಬಿಟ್ರು ಕಣೋ.
ಆಕ್ಷನ್.
ಎದ್ರು
ಬೇಕು, ಮನೇಲಿ ತಿನ್ನಲ್ಲ.
ಮನೆ ತಿನ್ನಲ್ಲ,
ಆಕ್ಷನ್.
ವಾಟರ್ ತಿಂತೀನಿ ಅಷ್ಟು ಮನೆ
ಹೋಟೆಲ್ ಹೋಗಿ ತಿಂತೀನಿ ಹೊರತು.
ಹೋಟೆಲ್ಗೋಗಿ ತಿಂತೀನಿ, ಇವತ್ತು ಮನೆ ತಿನ್ನಲ್ಲ.
ಹಾ, ಆಕ್ಷನ್.
ಯಬ್ಬೋ ಯಬ್ಬೋ. ಮ್ಯಾಮ್ ಫಸ್ಟ್ ನೋಡ್ಬೇಕು.
ಆಕ್ಷನ್. ಅಲ್ಲ, ಮೆಲ್ಲ ಬಾ, ಆ ಕಡೆಯಿಂದ ಮೆಲ್ಲ ಹಿಂಗ ಅನ್ಕೊಂಡು ಬರ್ಬೇಕು. ಆಕ್ಷನ್.
ಓಯಪ್ಪ,
ಅಲ್ಲ, ಫಸ್ಟ್ ನೋಡ್ಬೇಕು. ಆಕ್ಷನ್. ಆಕ್ಷನ್.
ನನಗೆ ನನ್ ಬಾಲ್ಯನೇ ನೆನಪಂತು.
ಅದೆಲ್ಲ ಸ್ವಲ್ಪ ನೆನಪು, ನನಗೆ ನನ್ನ ಬಾಲ್ಯನೇ ನೆನಪು ಬಂತು. ಆಕ್ಷನ್.
ನನಗೆ ನನ್ ಬ
ಆಕ್ಷನ್ ಮೇಲೆ ತಗೋಬೇಡ.
ಮ್ಯಾಮ್ ಅದೇನು?
ನನಗೆ ನನ್ನ ಬಾಲ್ಯನೇ ನೆನಪು ಬಂತು. ಹಿಂಗೆ ನೋಡುದು ಕ್ಯೂರಿಯಾಸಿಟಿಯಲ್ಲಿ. ಆಕ್ಷನ್.
ನನಗೆ ನನ್ ಬಾಳೆ ನೆನಪಂತು.
ಬಾಳಲ್ಲ ಕಣ, ಬಾಲ್ಯ ಅಂದ್ರೆ ನಿಂದು ಚಿಕ್ಕ ಏಜು, ನೀನ್ ಚಿಕ್ಕಿದ್ದು ಬಾಲ್ಯ.
ಬಾಲ್ಯ ಬಾಲ್ಯ ನನಗೆ ನನಗೆ ನನ್ನ ಬಾಲ್ಯ ನೆನಪಾಯ್ತು.
ನನಗೆ ನನ್ನ ಬಾಲ್ಯನೇ ನೆನಪಾಯ್ತು.
ನನಗೆ ಬಾಲ್ಯನೇ ನೆನಪಾಯ್ತು.
ಈಗ ನೋಡು, ನನಗೆ ನನ್ನ ಬಾಲ್ಯನೇ ನೆನಪಾಯ್ತು. ಆಕ್ಷನ್.
ನನಗೆ ನನ್ ಬಾಲ್ಯನೇ ನೆನಪಾಯ್ತು.
ಚೆನ್ನಾಗಿ ಮಾಡೋ, ಡಬ್ಬ ಥರ ಮಾಡಬೇಡ ಪುಟ್ಟ, ಅದೊಂದು ಕೌಂಟ್ರು ಮಾಡ್ಕೋ.
ನನಗೆ ನನ್ ಬಾಲ್ಯನೇ ನೆನಪಾಯ್ತು.
ಬಾಲ್ಯನೇ ಅದು ಹಿಂಗೆ ಅನ್ಬೇಕು ಒಂಚೂರು, ನನಗೆ ನನ್ನ ಬಾಲ್ಯನೇ ನೆನಪಾಯ್ತು.
ನನಗೆ ನನ್ ಬಾಲ್ಯನೇ ನೆನಪಾಯ್ತು. ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ ನನ್ನನ್ನೇ ಕ್ಯಾಕರ್ಸ್.
ಅದಲ್ಲ, ಈ ಕಡೆ ಮಧ್ಯೆ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ ನನ್ನನ್ನು ಕ್ಯಾಕರ್ಸಿ ಉಗಿತಾರೋ ಏನೋ.
ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆದ್ರೆ ನನ್ನನ್ನೇ
ಆಗೋಣ ಅಂದ್ರೆ ಮಧ್ಯದ ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ
ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ ನನ್ನನ್ನು ಕ್ಯಾಕರ್ಸ್ ಉಗಿತಾರೋ ಏನೋ
ನನ್ನನ್ನು ಕ್ಯಾಕರ್ಸಿ ಉಗಿತಾರೋ ಏನೋ ಅಂತ ಮತ್ತೆ ನೋಡು, ಮಧ್ಯದಲ್ಲಿ ಹೋಗಿ ಇಂಟರ್ ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಹಿಂಗ್ ನೋಡ್ತಾ ಇರ್ಬೇಕು ನೀನು.
ಮಧ್ಯದಲ್ಲಿ ಹೋಗಿ
ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ ಆಕ್ಷನ್.
ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ
ನನ್ನನ್ನೇ ಕ್ಯಾಕರ್ಸುಗಿತಾರೋ ಏನೋ,
ನನ್ನನ್ನು ಕ್ಯಾಕರ್ಸಿ ಉಗಿತಾರೋ ಏನೋ.
ನನ್ನನ್ನೇ ಕ್ಯಾಕರ್ಸ್ ಉಗಿತಾರೋ ಏನೋ.
ಹಾ, ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ ಆಕ್ಷನ್.
ಮಧ್ಯದಲ್ಲಿ ಹೋಗಿ
ಆಕ್ಷನ್ಗೆ ತಗೋಬೇಡ ಕಾಣೋ, ಸ್ವಲ್ಪ ನೋಡ್ತಾ ಇರು ಕಳ್ಳರ ಥರ.
ಮ್ಯಾಮ್ ಲಾಸ್ಟ್ ಲೈನ್ ಏನು?
ನನ್ನನ್ನೇ ಕ್ಯಾಕರ್ಸು
ನನ್ನನ್ನೇ ಕ್ಯಾಕರ್ಸಿ ಉಗಿತಾರೋ ಏನೋ. ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗೋಣ ಅಂದ್ರೆ ಸ್ವಲ್ಪ ನೋಡು. ಆಕ್ಷನ್.
ಬೇಡಪ್ಪ, ಕಣ್ಣು ಕಾಣಿಸ್ದಂಗೆ ಮರ್ಯಾದೆ ಆಗೋದ್ ಬೇಡ.
ಏ, ಮರೆಯಾಗಿ ಇದ್ದು ಬಿಡೋಣ.
ಮರ್ಯಾದೆ ಇದ್ಬಿಡೋಣ.
ಮರೆ ಅಂದ್ರೆ ಈ ಥರ ಅಡ್ಡ ಮರೆಯಾಗಿ ಇದ್ದು ಬಿಡೋಣ.
ಮರೆಯಾಗಿ ಇದ್ದು ಬಿಡೋಣ. ಮರೆಯಾಗಿ ಇದ್ದು ಬಿಡೋಣ.
ಹಾ, ಬೇಡಪ್ಪ, ಕಣ್ಣಿಗೆ ಕಾಣಿಸ್ದಂಗೆ ಮರೆಯಾಗಿ ಇದ್ದು ಬಿಡೋಣ.
ಕಾಣಿಸ್ತ
ಆಕ್ಷನ್. ಇನ್ನು ಯಾರ್ಯಾರು ಏನೇನು ಹೇಳ್ಬೇಕನ್ ಇನ್ನು ಯಾರ್ಯಾರಿಗೆ ಏನೇನು ಹೇಳ್ಬೇಕನ್ಸುತ್ತೋ ಶುರು ಹಚ್ಕೊಳ್ಳಿ, ನಾನು ನೋಡ್ತಾ ಇರ್ತೀನಿ. ಇನ್ನು ಯಾರ್ಯಾರಿಗೆ ಏನೇನು ಹೇಳ್ಬೇಕನ್ಸುತ್ತೋ, ಇನ್ನು ಯಾರ್ಯಾರಿಗೆ ಏನೇನು ಹೇಳ್ಬೇಕನ್ಸುತ್ತೋ
ಇನ್ನು ಯಾರ್ಯಾರಿಗೆ ಇನ್ನು ಯಾರ್ಯಾರಿಗೆ ಏನ್ ಏನೇನ್ ಹೇಳ್ಬೇಕನ್ಸುತ್ತೋ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ನಾನು ಇಲ್ಲಿಂದನೇ ನೋಡ್ತಿರ್ತೀನಿ.
ನಾನು ಇಲ್ಲಿಂದನೇ ನೋಡ್ತಾ ಇರ್ತೀನಿ.
ಇನ್ನು ಯಾರ್ಯಾರಿಗೆ ಏನೇನು ಹೇಳ್ಬೇಕು ಅಂತ ಅನ್ಸುತ್ತೋ ಹೇಳಿ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
ಇನ್ನು
ಅಡ್ಡ, ಫುಲ್ ಅಡ್ಡ.
ಇನ್ನು ಯಾರ್ಯಾರಿಗೆ ಏನೇನ್ ಹೇಳ್ಕೊಡ್ಬೇಕು ಅನ್ಸುತ್ತೋ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
ಹೇಳ್ಬೇಕನ್ಸತ್ತ, ಹೇಳ್ಬೇಕನ್ಸ.
ಹೇಳ್ಬೇಕನ್ಸುತ್ತೋ ಹೇಳ.
ಆಕ್ಷನ್.
ಇನ್ನು ಯಾರ್ಯಾರು
ಯಾರ್ಯಾರಿಗೆ ಏನೇನು ಹೇಳ್ಬೇಕನ್ಸುತ್ತೋ ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ. ಆಕ್ಷನ್.
ಇನ್ನು ಯಾರ್ಯಾರಿಗೆ ಹೇಳ್ಬೇಕು ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ನಾನ್ ಮರಿಯಾಗಿರ್ತೀನಿ.
ಅಲ್ಲ, ಮತ್ತೆ ಅಲ್ಲ, ಇನ್ನೂ ಯಾರ್ಯಾರಿಗೆ ಏನೇನು ಹೇಳ್ಬೇಕನ್ಸುತ್ತೋ ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ, ನಾನು ಇಲ್ಲಿಂದನೇ ನೋಡ್ತಾ ಇರ್ತೀನಿ.
ಹೇಳ್ಬೇಕನ್ಸುತ್ತೋ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ನಾನು ಇಲ್ಲಿಂದನೇ ನೋಡ್ತಾ ಇರ್ತೀನಿ. ಇನ್ನು ಯಾರ್ಯಾರಿಗೆ ಮ್ಯಾಮ್ ನಂದೇನು ಫಸ್ಟ್ ಲೈನು?
ಇನ್ನು ಯಾರ್ಯಾರಿಗೆ ಏನೇನ್ ಅನ್ಸುತ್ತೋ
ಇನ್ನು ಯಾರ್ಯಾರಿಗೆ ಏನೇನು ಹೇಳ್ಬೇಕನ್ಸುತ್ತೋ ಹೇಳ್ ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ. ಆಕ್ಷನ್.
ಇನ್ನು ಯಾರ್ಯಾರಿಗೆ ಏನೇನ್ ಅನ್ಸ್ಕೋ ಅನ್ ಏನೇನ್
ಇನ್ನೂ ಯಾರ್ಯಾರಿಗೆ ಏನೇನು ಹೇಳ್ಬೇಕನ್ಸುತ್ತೋ.
ಹೇಳ್ಬೇಕನ್ಸ್ ಇನ್ನು ಯಾರ್ಯಾರಿಗೆ ಏನೇನ್
ಆಕ್ಷನ್.
ಅನ್ಸುತ್ತೋ
ಅನ್ಸುತ್ತೋ ಅನ್ಸುತ್ತೋ ಹೇಳ್ಬೇಕನ್ಸುತ್ತೋ ಇನ್ನು ಯಾರ್ಯಾರಿಗೆ ಹೇಳ್ಬೇಕನ್ಸುತ್ತೋ ಹೇಳಿ ಹೇಳಿ ಮ್ಯಾಮ್ ಫಸ್ಟ್
ಹೇಳ್ಬೇಕನ್ಸುತ್ತೋ, ಏನೇನು ಹೇಳ್ಬೇಕನ್ಸುತ್ತೋ. ಅದೇ ಫಸ್ಟ್.
ಇನ್ನು ಯಾರ್ಯಾರಿಗೆ ಏನೇನ್ ಹೇಳ್ಬೇಕು ಅನ್ಸುತ್ತೋ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
ಆಕ್ಷನ್.
ಇನ್ನು ಯಾರ್ಯಾರಿಗೆ
ಇವಳನ್ನ ನೋಡ್ತಾ ಇರೋ, ಅಕ್ಕ ಮಾತಾಡೋ ಅಕ್ಕನ.
ರೋಲಿಂಗ್.
ಆಕ್ಷನ್.
ಯಾಕೋ ಮುದ್ದು ಆ ಥರ ಎಲ್ಲ ಮಾತಾಡಿ,
ಓಯ್, ಸೌಂಡು.
ಜೋರು ಜೋರು, ಯಾಕೋ ಮುದ್ದು ಹತ್ರ ಎಲ್ಲ ಮಾತಾಡ್ತೀಯಾ? ಆಕ್ಷನ್.
ಯಾಕೋ ಮುದ್ದು
ಆಯ್ತಮ್ಮ ಅನ್ಬೇಕು.
ನಾಳೆಯಿಂದ ಮನೆ ಊಟನೇ.
ಆಯ್ತಮ್ಮ.
ಆಕ್ಷನ್. ಆಯ್ತಮ್ಮ, ನಾಳೆಯಿಂದ ಮನೆ ಊಟನೇ ತಿಂತೀನಿ.
ಆಯ್ತಮ್ಮ, ನಾಳೆಯಿಂದ ಮನೆ ಊಟನೇ ತಿಂತೀನಿ.
ಜೋರಾಗಿ ಹೇಳು. ರೆಡಿ. ಆಕ್ಷನ್ ಅಂದಮೇಲೆ ಆಕ್ಷನ್.
ಅಮ್ಮ ಆಯ್ತಮ್ಮ, ಮನೆ ಊಟನೇ ತಿಂತೀನಿ.
ಆಕ್ಷನ್.
ಯೂಟ್ಯೂಬ್ ನೋಡ್ಕೊಂಡು ಲೈಟಾಗಿ ಮಾಡ್ತಾ ಇರಿ.
ಸ್ವಲ್ಪ ಡೌನ್ ಇಟ್ಕೊಳ್ಳಿ ಸರ್, ದೂರ. ಯೂಟ್ಯೂಬ್ ನೋಡಿ ವೆರೈಟಿಯಾಗಿ ಮಾಡು. ಆಕ್ಷನ್.
ಯೂಟ್ಯೂಬ್ ನೋಡಿ ವೈಟ್ ಆಗಿ ಮಾಡು.
ಹಿಂಗೆ ವೆರೈಟಿಯಾಗಿ ಮಾಡು.
ವೈಟಿ ಆಗಿ ಮಾಡು.
ಯೂಟ್ಯೂಬ್ ನೋಡಿ. ಮೋಹಿತ್ ಹತ್ರ ಬಾ, ಅಲ್ಲಿ ನೋಡಿ ಎಲ್ಲ ಅವನನ್ನ. ಯೂಟ್ಯೂಬ್ ನೋಡಿ ವೆರೈಟಿಯಾಗಿ ಮಾಡು. ಆಕ್ಷನ್.
ಯೂಟ್ಯೂಬ್ ನೋಡಿ ವೈಟ್.
ಇರು ಇರು, ಅವಳು ಕೆರ್ಕೋತಾ ಇದ್ಲು. ಷಷ್ಠಿ ನೋಡ್ತಾ ಇರು, ಕೈ ಇಳಿಸು, ಕೈ ಇಳಿಸು ಷಷ್ಠಿ, ಕೈ ಇಳಿಸು ಅಂತ ಹೇಳಿದ್ರೆ ಅರ್ಥ ಆಗಲ್ವಾ? ಯೂಟ್ಯೂಬ್ ನೋಡಿ ವೆರೈಟಿಯಾಗಿ ಮಾಡಮ್ಮ. ಆಕ್ಷನ್. ಮೋಹಿತ ಅಲ್ಲಿ ನೋಡು. ಆಕ್ಷನ್. ನೋಡ್ತಾ ಇರು. ಆಕ್ಷನ್. ಧನ್ವಿತ್ ನೋಡ್ತಾ ಇರು, ಕೈ ಬಿಡು. ಧನ್ವಿತ್ ಕೈ ಬಿಡು, ನೋಡ್ತಾ ಇರು, ನೋಡ್ತಾ ಇರು ಅಮ್ಮನ. ಆಕ್ಷನ್.
ಆಗಲ್ಲ, ನೋಡಕ್ ಮಾತ್ರ ಚೆನ್ನಾಗಿರುತ್ತೆ.
ಧನ್ವಿತ್ ಆ ಥರ ಮಾಡ್ತಾ ಇರ್ಬೇಡ, ನೀಟಾಗಿ ನೋಡು. ರೆಡಿ, ಒನ್ ಮೋರ್ ನೋಡ್ತಾ ಇರು.
ರೋಲಿಂಗ್.
ಅಡುಗೆ ಕಲಿಸ್ತಿದ್ದಾರೆ, ನೋಡ್ತಾ ಇರು,
ಅಲ್ಲಿ ನೋಡು, ಅಲ್ಲಿ ನೋಡು, ಮೇಲೆ, ಇಲ್ಲಿ ಇಲ್ಲಿ.
ಅಲ್ಲಿ ನೋಡು. ಆಕ್ಷನ್.
ಅಮ್ಮ ಎದ್ಬಿಟ್ಟು ಸಾಕು, ನಿಂಗೆ ಅಡ್ಗೆ ಕಲಿಸ್ತಿದ್ದಾವೆ.
ಹಾ ಸರ್, ಕಾನ್ಫಿಡೆಂಟ್ ಆಗಿ ಹೇಳು. ತಪ್ಪು ತಪ್ಪು ಹೇಳಿದೆ. ಅಮ್ಮ ಎಲ್ಲರೂ ಸೇರ್ಕೊಂಡು ನಿಂಗೆ ಅಡುಗೆ ಕಲಿಸ್ತಿದ್ದಾರೆ. ಆಕ್ಷನ್.
ಸ್ವಲ್ಪ ಚೆನ್ನಾಗಿ
ಏನು ಐತೆ ಇಲ್ಲಿ ನೋಡ್ತಾ ಇರು. ಆಕ್ಷನ್. ನಗ್ತಾ ಹೇಳು, ಹೇಗ್ ಮಾಡೋದು ಅಂತ ಲಿಂಕ್ ಕಳಿಸ್ತೀನಿ. ಆಕ್ಷನ್. ಕೈ ಇಳಿಸು ಮೊಯ್ತಾ, ತಿರುಗು, ಕ್ಯಾಮ್ರಾ ಟರ್ನ್.
ರೋಲಿಂಗ್
ಮೊಯ್ತಾ ಕ್ಯಾಮ್ರಾ ಟರ್ನ್. ಮುಖ ನೋಡಿ ಒಬ್ರಿಗೊಬ್ರು. ಆಕ್ಷನ್.
ಬಾಯ್ ಕಣ.
ಮರಿಬೇಡ ಬಾಯ್ ಕಣೋ. ಆಕ್ಷನ್. ಮೊಯ್ತಾ ಕೈ ಇಳಿಸು ಫಸ್ಟು.
ಮರಿಬೇಡ ಬಾಯ್.
ಮರಿಬೇಡ ಆದ್ಮೇಲೆ ಬಾಯ್ ತಗೋ.
ಮರಿಬೇಡ ಬಾಯ್ ಕಣೋ. ಆಕ್ಷನ್.
ಮರಿ
ಅಲ್ಲಿ ನೋಡ್ತಾ ಇರು. ಆಕ್ಷನ್.
ರೋಲಿಂಗ್
ಸುಸ್ಸು ಮಾಡ್ಬೇಕಂತ.
ಒಂದೇ ಲಾಸ್ಟ್ ಶಾಟ್. ಆಕ್ಷನ್.
ಆದಿತ್ಯ ನಾಳೆ
ಎಲ್ರು ಒಟ್ಟ
ಒಂದೋಗ್ಬಿಟ್ರು. ಆಕ್ಷನ್.
ವೆರೈಟಿ ವೆರೈಟಿ ಅಡ್ಗೆ ತಿನ್ಬೇಕಂತ ಆಸೆ ಅಕ್ಕ, ತಿನ್ಬೇಕು ಅಂತ.
ತಿನ್ಬೇಕು ಅಂತ. ಆಕ್ಷನ್.
ನನ್ಗೂ ವೆರೈಟಿ ವೆರೈಟಿ ತಿನ್ಬೇಕಂತ ಆಸೆ.
ಅಡಿಗೆ ವೆರೈಟಿ ವೆರೈಟಿ ಅಡಿಗೆ ತಿನ್ಬೇಕು ಅಂತ. ಆಕ್ಷನ್. ಆಕ್ಷನ್.
ಆದಿತ್ಯ ನಾಳೆ ನಿಮ್ಮೊಂದಿಗೆ ಇಬ್ರು ಊಟಕ್ಕೆ ಬರ್ತೀವಿ. ಓಕೆ ಬಾಯ್.
ಆದಿತ್ಯ ಜೋರಾಗಿ ಬಾಯನ್ನು ಬಾ ಬಾ, ಒನ್ ಮೋರ್ ಒನ್ ಮೋರ್. ಜೋರಾಗಿ ಅನ್ಬೇಕು ಕ್ಯಾಮ್ರಾಗೆ, ಜೋರು ಬಾಯ್. ಓ ಓ, ಓ. ಇಲ್ಲ ಬಿದ್ದಿಲ್ಲ ಬಾ, ಈ ಕಡೆಯಿಂದ ಬಂದ್ಲು ಬಾ, ಈ ಕಡೆಯಿಂದ ಬಂದ್ಲು
ರೋಲಿಂಗ್.
ಬಂದ್ಲು ಈ ಕಡೆ ಎಗ್ರು ಬಿಟ್ಟು ಫಿನಿಕ್ಸ್ ತರ. ರೆಡಿ ನೋಡಿ, ನಗ್ತಾಳೆ, ಹಂಗಿರ್ಬೇಕು ನೀನು. ನೋಡಿದ್ಯಾ ಹೆಂಗೆ ಅಂತ? ಅದಿತ್ತ ವಿಡಿಯೋ ಮಾಡಿದ್ದು. ಏ ಚೆನ್ನಾಗಿ. ರೆಡಿ, ನೋಡ್ತಾ ಇರು ನೋಡ್ತಾ ಇರು ಆದಿತ್ಯ, ಜೋರಾಗಿ ಕೈ ಬಿಡು, ಬಾಯ್ ಅನ್ಬೇಕು ಜೋರು. ನೋಡ್ತಾ ಇರು. ಆಕ್ಷನ್.
ರೋಲಿಂಗ್.
ಫಸ್ಟ್ ಇಲ್ಲಿ ನೋಡ್ತಾ ಇರು ಧನ್ವಿತ್. ಆಕ್ಷನ್. ಅಲ್ಲಿ ನೋಡ್ಬೇಕು, ಅಕ್ಕ ಅಕ್ಕ ಅಂದಾಗ ಅಲ್ಲಿ ನೋಡ್ಬೇಕು. ಹೋಗು ಧನ್ವಿತ್, ನೋಡ್ತಾ ಇರು.
ಲೇ ಹಂಗೆ ಸ್ಟ್ರೈಟ್ ಬಾರೋ, ಹಂಗೆಲ್ಲ ಹೋಗಿ ಬರ್ಬೇಡ.
ಧನ್ವಿತ್ ಇಲ್ಲಿ ಅಕ್ಕ ಅಕ್ಕ ಅಂದಾಗ ಅಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ತಾ ಇರು. ಎಲ್ಲ ಇಲ್ಲಿ ನೋಡಿ,
ಸ್ಟ್ರೈಟ್ ಬಾ ಅಂತ.
ನೀನು ಅಕ್ಕ ಅಕ್ಕ ಅಂತ ಹಿಂಗೆಲ್ಲ ಬಳಸ್ಕೊಂಬರ್ತಾ ಇದೀಯ, ಹಂಗೆ ಸ್ಟ್ರೈಟ್ ಬಾ. ಅದು ಅದು ಗುದ್ಕೊಂಡ್ರೆ ಪರವಾಗಿಲ್ಲ, ಹಂಗೆ ಬಾ.
ರೈಟ್ ಬಾ. ಎಲ್ರು ಇಲ್ಲಿ ನೋಡಿ, ಎಲ್ರು ಇಲ್ಲಿ ನೋಡಿ.
ನಡಿ.
ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ. ಹಾ, ಇನ್ನೊಂದ್ಸಲ ನೋಡು. ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ. ಹಾ ಹ್ಮ್ ಹೋಗು. ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ. ಆಕ್ಷನ್. ಇರು, ಆಕ್ಷನ್ ಅಂತ ಹೇಳ್ತೀನಿ, ನೋಡ್ತಾ ಇರು ನೋಡ್ತಾ ಇರು, ಅಮ್ಮನ್ ನೋಡ್ತಾ ಇರು. ಆಕ್ಷನ್.
ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ.
ಹಾ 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 ಹೇಳು ರಾಗ. ಹಾ ಹಾ ಅಷ್ಟೇ, ಜೋರಾಗಿ ಹೇಳ್ಬೇಕು. ಹಾ ರೆಡಿ, ಮುಗೀತು ಲಾಸ್ಟು. ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ ಹಾ ಅಂದ ತಕ್ಷಣ ಹಾ ಅನ್ಬೇಕು. ಆಕ್ಷನ್.
ನಾನು ಹೋಟೆಲ್ಗೆ ಹೋಗ್ತೀನಿ.
ನನ್ನ ನೋಡಬಾರ್ದು. ಹಾ ಹೇಳು. ಹಾ ಅಷ್ಟೇ. ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ, ನನ್ನ ನೋಡಬಾರ್ದು, ಹಾ ಅನ್ಬೇಕು. ಆದ್ರೆ ನಾನು, ಇರಿ ಗಾಡಿ ಬಂತು, ಇರು ಇರು ಇರು, ಆಕ್ಷನ್ ಅಂತೀನಿ ಇರು. ಆಕ್ಷನ್.
ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ.
ಅಲ್ಲ, ಅವ್ರದ್ದಾದ್ಮೇಲೆ ಹಾ ಆದ್ಮೇಲೆ ಹಾ ಅನ್ನು ಜೋರು. ಹಾ ಹಾ, ಆ ಥರ ಹಾ ಅಂತಾರೆ, ಹಾ ಅನ್ಬೇಕು. ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ. ಆ್ಯಕ್ಷನ್.
ಆದ್ರೆ ನಾನು
ಜೋರು ಜೋರು. ಇರಿ ಇರಿ ಇರಿ. ಹಾ, ಕರೆಕ್ಟ್. ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ.
ಆದ್ರೆ ನಾನು ಹೋಟೆಲ್ಗೆ ಹೋಗ್ತೀನಿ.
<laughs> ನೀನು ಏನು ಅನ್ಬೇಡ, ಹಾನು ಅನ್ಬೇಡ, ಆದ್ರೆ ಹಾನು ಅನ್ಬೇಡ. ಅವನು ಹಿಂದೆ ಕಲ್.